ಖಂಡಿತ. ಯಾಕೆ ಅಂತಂದರೆ ನಿಜವಾಗ್ಲೂ ಇವತ್ತು ತುಂಬ ಖುಷಿ ಆಗ್ತದೆ. ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಅಂತರ, ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಅಂತರದಿಂದ ಗೆದ್ದಿದ್ದಾರೆ ಇವತ್ತು. ಸೊ ಇಡೀ ಮಹಿಳಾ ಮೋರ್ಚಾ ಒಂದು ಒಳ್ಳೆ ಕೆಲಸ ಮಾಡಿದೆ ಕೂಡ. ಅವ್ರ ಜೊತೆಗೂಡಿ ಇವತ್ತು ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಜೊತೆಗೆ ನಿಮಗೆ ಗೊತ್ತಿದ್ದಂಗೆ ಯದುವೀರ ವಂಶಸ್ಥರಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ರು. ಸೊ ಅವರು ಅವತ್ತು ಅವರ ಅರಮನೆ ಒಳಗಡೆ ಒಂದು ವಿದ್ಯಾಶಾಲೆನ ತೆಗೆದೇ ಹೋಗಿದ್ರೆ ನಮ್ಮ ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಅದು ಒಂದು ಉದ್ದೇಶ ಇಟ್ಕೊಂಡು ಅವರ ನೇತೃತ್ವದಲ್ಲೇ ಅವರ ಕೈಯಲ್ಲೇನೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತೇಳಿ ನಾವು ಇವತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ, ಅತಿ ಹೆಚ್ಚು ಅಂಕ ಪಡೆದಿರೋಂಥ ಮಕ್ಕಳಿಗೆ, ನೈಂಟಿ ಮೇಲ್ ಪಡೆದಿರೋಂಥ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕೂಡ ನಂಬ್ಕೊಂಡಿದ್ದೆವು ನಾವು. ಸೊ ಮಹಾರಾಜರು ಕೂಡ ನಮಗೆ ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮ ಯದು ವಂಶದಲ್ಲಿ ಹೆಣ್ಮಕ್ಳ ಕೊಡುಗೆ ಬಹಳಷ್ಟಿದೆ. ಸೊ ಅದೇ ಥರ ನಿರೀಕ್ಷೆಯನ್ನು ನಾನು ನಮ್ಮ ಪಕ್ಷದೊಳಗಡೆ ನಮ್ಮ ಹೆಣ್ಮಕ್ಳ ಮಹಿಳಾ ಮೋರ್ಚಾದಿಂದ ನಾನು ನಿರೀಕ್ಷೆ ಮಾಡ್ತೀನಿ. ಸೊ ಇವತ್ತಿನ ಕಾರ್ಯಕ್ರಮ ನನಗಂತೂ ಭಾಳ ಖುಷಿ ಕೊಟ್ಟಿದೆ. ಸೊ ಇದೊಂದು ಅಭಿನಂದನೆ ಮಾಡೋದು ಇದೆಯಲ್ಲ, ಅದು ಒಂಥರ ನನಗಲ್ಲ, ಸೊ ನನ್ನ ಇಡೀ ತಂಡಕ್ಕೆ, ನನ್ನ ಮಹಿಳಾ ಮೋರ್ಚಾ ತಂಡಕ್ಕೂ ಕೂಡ ಸೇರಬೇಕು ಅಂತೇಳಿ ಅವರು ಕೂಡ ನಮಗೆ ಒಂದು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇವತ್ತು ನಮ್ಮೆಲ್ಲ ಮಹಿಳೆಯರು ಕೂಡ ಒಂದು ಹಳದಿ ಬಣ್ಣದ ಒಂದು ಸೀರೆನ ಉಟ್ಟು ವಿಶೇಷವಾಗಿ ಒಂದು ಮೆರುಗು ತುಂಬಿ ಅರಿಶಿನ ಕುಂಕುಮದ ಒಂದು ಶುಭ ಸಂದೇಶವಾಗಿ ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸೊ ಬಹಳ ಚೆನ್ನಾಗಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಮಹಾರಾಜರನ್ನ ನೋಡ್ಬೇಕು ಅಂತಂದ್ರೆ ಅರಮನೆ ಒಳಗಡೆನೆ ಹೋಗಿ ನಾವು ಅದೆಲ್ಲ ಎಷ್ಟೋ ಒಂದು ಕಾವಲುಗಳನ್ನ ದಾಟಿ ಹೋಗ್ಬೇಕಾಗಿತ್ತು. ಇವತ್ತು ಮಹಾರಾಜರೇ ನಮ್ಮ ಜೊತೆ ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಸಂತೋಷದ ವಿಚಾರ ಅಲ್ವಾ. ಆಮೇಲೆ ಅದು ಅಲ್ಲದೆ ಅವರು ಆಗ್ಲೇ ಅವರು ಯಾವಾಗ್ಲೂ ಕೂಡ ಅವರ ಯೋಜನೆಗಳನ್ನಾಗ್ಲಿ, ಅವರು ಜನಕ್ಕೆ ಕೊಡುವಂತ ಒಂದು ಎಲ್ಲ ರೀತಿನಲ್ಲೂ ಅವರು ಒಂದು ಎಲ್ಲ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ಸೊ ಆ ಒಂದು ಉದ್ದೇಶನ ಇಟ್ಕೊಂಡು ಇವತ್ತು ಒಂದು ಅಧಿಕಾರ ಇದ್ರೆ ಇನ್ನೂ ಅತಿ ಹೆಚ್ಚು ಒಂದು ಜನರ ಸೇವೆ ಮಾಡಲಿಕ್ಕೆ ಆಗುತ್ತೆ ನನಗೆ ಅಂತೇಳಿ ಒಂದು ಅದನ್ನ ನಿರ್ ತಗೊಂಡಿದ್ರು. ಸೊ ಅದೇ ರೀತಿನಲ್ಲಿ ಇಡೀ ಮಹಿಳಾ ಮೋರ್ಚಾ ತಂಡ ಕೂಡ ಜೊತೆ ಜೊತೆಗೆ ಇಪ್ಪತ್ತೈದು ದಿನಗಳ ಕಾಲ, ಹೆಚ್ಚು ಕಡಿಮೆ ತಿಂಗಳುಗಟ್ಟಲೆ ಒಂದು ಕೆಲಸನ ಜೊತೆ ಜೊತೆಗೆ ಮಾಡಿದ್ದು. ಸೊ ಅದರದ ಒಂದು ಇವತ್ತು ನಮಗೆ ಅದರ ಪರವಾಗಿ ಒಂದು ನಿರೀಕ್ಷೆಗೂ ಮೀರಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಮತಗಳಿಂದ ಜಯಶ್ರೀನಾಗಿ ಜನ ಮಾಡಿದ್ದಾರೆ. ಸೊ ಯಾವಾಗಲೂ ಅವ್ರ ಸೇವೆ ಹೀಗೆ ಮುಂದುವರಿಲಿ. ಸೊ ಇವತ್ತು ಕೂಡ ಅವ್ರು ಹೇಳ್ತಾ ಹೇಳ್ತಾ ಇದ್ರು, ಮಹಿಳೆಯರಿಗೆ ನನ್ಗೆ ಏನೇ ಇದ್ರು ಕೂಡ ನನ್ನ ಗಮನಕ್ಕೆ ತಗೊಂಡು ಬನ್ನಿ, ನಾನು ಅದನ್ನ ನಿಮಗೆ ಎಷ್ಟು ಕೆಲಸ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಅಷ್ಟು ನಾನು ಪೂರೈಸ್ತೇನೆ ಅಂತ ಹೇಳ್ತಾ ಇದ್ರು. ಸೊ ಇವತ್ತು ನಮಗೂ ಖುಷಿಯಾಗಿದೆ. ಯದುವೀರ್ ಅವ್ರ ಜೊತೆಗೆ ನಾವು ಜೊತೆಗೂಡಿ ಇವತ್ತೊಂದು ಇಂಥೊಂದು ಕೆಲಸ ಮಾಡ್ತೀವಿ, ಇಂಥದ್ದೊಂದು ಅಭಿನಂದನೆ ನಾವು ಇಟ್ಕೋತೀವಿ ಅಂತ ಅನ್ಕೊಂಡಿರ್ಲಿಲ್ಲ ಭಗವಂತನ ದಯೆಯಿಂದ ಇವತ್ತು. ಸೊ ನಾವು ಇವತ್ತು ನನಗೆ ನೆನಪಾಗ್ತಾ ಇರೋದು ಕೆಂಪನಂಜಮಣಿ ಮತ್ತು ವಾಣಿ ವಿಲಾಸ ತಾಯಿಯವರು ನೆನಪಾಗ್ತಾ ಇದ್ದಾರೆ. ಸೊ ಇವತ್ತು ಅವರೇ ನಮ್ಮ ಪಕ್ಕದಲ್ಲಿ ಇದ್ದಷ್ಟು ನನಗೆ ಸಂತೋಷ ಆಗಿದೆ.